ಕಾಂಗ್ರೆಸ್ ಮುಸ್ಲಿಂ ಮುಖಂಡರು ಆಕ್ರೋಶಗೊಂಡಿದ್ದಾರಂತೆ. ಇವತ್ತು ಸಾಮೂಹಿಕ ರಾಜೀನಾಮೆ ಕೊಡ್ತೀವಿ ಅಂತ ತೀರ್ಮಾನಕ್ಕೆ ಬಂದಿದ್ದಾರಂತೆ. ಮಂಗಳೂರಿನ ಶಾದಿ ಮಹಲ್ ಹಾಲ್ನಲ್ಲಿ ಅವರು ಸಭೆ ಸೇರಿದ್ರು. ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರ ನೇತೃತ್ವದಲ್ಲಿ ಸಭೆ ಸೇರಿ ಸಾಮೂಹಿಕ ರಾಜೀನಾಮೆ ಕೊಡ್ತೀವಿ ಅಂತ ಕೂಡ ನಾಯಕರುಗಳು ಹೇಳಿದ್ದಾರೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಆಡಿಯೋ ಓಡಾಡ್ತಾ ಇದೆ. ನಮಗೆ ಬೇಸರ ಆಗಿದೆ, ಹೀಗಾಗಿ ನಾವು ರಾಜೀನಾಮೆ ಕೊಡ್ತೀವಿ ಅಂತ ಮುಖಂಡರು ಹೇಳ್ತಾ ಇದ್ದಾರೆ ಅಂತ. ಬನ್ನಿ, ಆ ಆಡಿಯೋ ಅದು ತೋರಿಸ್ತೀವಿ ನಿಮಗೆ.
ಅಸಲಾಮ್ ಅಲೈಕುಮ್.
ನಾಳೆ ಬೋಳಾರ ಶಾದಿ ಮಹಲ್ನಲ್ಲಿ ಎರಡೂವರೆ ಗಂಟೆಗೆ ಸಾಮೂಹಿಕ ರಾಜೀನಾಮೆ ಪ್ರಕಟಿಸುವ ನಿಟ್ಟಿನಲ್ಲಿ ಸಭೆ.
ಹಾ ಸಭೆ ಇನ್ಶಾ ಅಲ್ಲಾ.
ಹೇಳಿ ಹೇಳಿ, ನಾನು ಮೀಟಿಂಗ್ ಅಲ್ಲಿ ಇದ್ದೇನೆ.
ಹಾ
ನಾವು ನಾಳೆ ಬೋಳಾರದ ಶಾದಿ ಮಹಲ್.
ರೀ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ, ನಿಂಗೆ ಎಲ್ಲರ ಕೆಲಸ ಸಿಗ್ತಾ?
ಕೆಲ್ಸನ? ನೋವೇ, ನಾನೇ ಬಾಸ್ ಆಗ್ತೀನಿ.
ಬಾಸ್? ಅದೇಗೆ?
Boss Wallah.
Boss Wallah, be the boss.
ಎರಡೂವರೆ ಗಂಟೆಗೆ ಮೀಟಿಂಗ್ ಇದೆ.
ಓಕೆ.
ರಾಜೀನಾಮೆ ನೀಡುವ ಇದು ಅದನ್ನು ಪ್ರಕಟಿಸೋದಷ್ಟೇ ನಾಳೆ.
ಓಕೆ.
ಇವತ್ತೆಲ್ಲ ಮೀಟಿಂಗ್ ಆಗಿ ಡಿಸೈಡ್ ಮಾಡಿದ್ದೇವೆ.
ಓಕೆ.
ಈಗ ಅದು ಅದರ ಟೈಪ್ ಆಗ್ತಾ ಇದೆ.
ಓಕೆ.
ಯಾರೆಲ್ಲ ಆಸಕ್ತರು ಎಲ್ಲರೂ ಬರ್ಬೋದು, ಆಯ್ತಾ?
Okay okay okay.
Okay.
ಬನ್ನಿ, ನಮ್ಮ ಪ್ರತಿನಿಧಿ ಪೃಥ್ವಿರಾಜ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪೃಥ್ವಿರಾಜ್, ನಾವು ನೋಡ್ತಾ ಇದ್ದೀವಿ ಒಂದು ಕಡೆಗೆ ರಂಪಾಟ, ಜೊತೆಗೆ ಏನು ಅಂದರೆ ಈ ಕಲ್ಲೆಸೆದಿರುವಂಥದ್ದು ಗದ್ದಲ ಗಲಾಟೆ, ಇನ್ನೊಂದು ಕಡೆಗೆ ನಾವು ಸಾಮೂಹಿಕ ರಾಜೀನಾಮೆ ಕೊಡ್ತೀವಿ ಎನ್ನುವಂಥ ಎಚ್ಚರಿಕೆಯ ಸಂದೇಶ. ಇದೆಲ್ಲದರ ಜೊತೆಗೆ ಈಗಲೂ ಕೂಡ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದ ರೀತಿಯಲ್ಲಿದೆ. ಹೇಗಿದೆ ಒಟ್ಟಾರೆ ಸ್ಥಿತಿಗತಿಗಳು ಪೃಥ್ವಿ?
ಖಂಡಿತ ರಂಗನಾಥ್, ನಿನ್ನೆ ಏನು ಈ ಒಂದು ಎಲ್ಲ ರೀತಿಯಲ್ಲಿ ಘಟನೆಗಳು ನಿನ್ನೆ ಮೊನ್ನೆ ನಡೀತು. ಅದಾದ ಬಳಿಕ ನಿನ್ನೆ ಏನು ಶವಯಾತ್ರೆಯನ್ನ ಮಾಡಲಾಯಿತು. ಶವಯಾತ್ರೆಗೂ ಮುನ್ನ ಆ ತುಂಬೆ ಬಳಿ ಏನು ಬಂಟ್ವಾಳ ತಾಲೂಕಿನ ತುಂಬೆ ಬಳಿ ಇಂಥದ್ದೊಂದು ಕೃತ್ಯಕ್ಕೆ ಈ ಒಂದು ಯುವಕರು ಕೈ ಹಾಕಿರುವಂಥದ್ದು. ಅಂದರೆ ಇದೊಂದು ವಿಡಿಯೋ ಕ್ಲಿಪ್ ಸಿಕ್ಕಿರೋದು ಮಾತ್ರ. ಈ ರೀತಿ ಸಾಕಷ್ಟು ಅಂದರೆ ಶವಯಾತ್ರೆ ಬರೋದಕ್ಕಿಂತ ಮೊದಲೇ ಹೋಗಿ ಬಲವಂತವಾಗಿ ಅಂಗಡಿ ಮುಂಗಟ್ಟುಗಳನ್ನು ಕ್ಲೋಸ್ ಮಾಡಿಸ್ಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡಿರುವಂಥದ್ದು. ಕೆಲವು ಕಡೆ ಕ್ಲೋಸ್ ಮಾಡಿಸಿದ್ದಾರೆ, ಕೆಲವು ಕಡೆ ಹಲ್ಲೆ ಮಾಡಿ ಕ್ಲೋಸ್ ಮಾಡಿಸಿದ್ದಾರೆ. ಮತ್ತೆ ಪೊಲೀಸ್ ಸೈರನ್ ಮತ್ತೆ ಪೊಲೀಸರು ಬಿಗಿ ಬಂದೋಬಸ್ತ್ ಇರೋದ್ರಿಂದ ಅಲ್ಲಲ್ಲಿ ಪೊಲೀಸರು ಇಮಿಡಿಯೇಟ್ ಹೋಗಿದ್ದಾರೆ. ಅಂತ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಅಲ್ಲಿಂದ ಚದುರಿರುವಂಥದ್ದು. ಸೊ ಇಂಥ ಘಟನಾವಳಿಗಳು ನಿನ್ನೆ ನಡೆದಿದ್ದಂಥದ್ದು. ಆ ಒಂದು ಸಿ ಸಿ ಟಿ ವಿ ದೃಶ್ಯಾವಳಿಗಳು ಇವತ್ತೆಲ್ಲವೂ ಕೂಡ ಇವತ್ತು ವೈರಲ್ ಆಗ್ತಾ ಇದೆ, ಅದು ಲಭ್ಯವಾಗ್ತಾ ಇರುವಂಥದ್ದು. ಸೊ ಇದು ಒಂದು ಕಡೆ ಆದರೆ ಇವತ್ತು ಇನ್ನೂ ಕೂಡ ಕರಾವಳಿಯಲ್ಲಿ ಇಂಥ ಈ ಪರಿಸ್ಥಿತಿ ಬೂದಿ ಮುಚ್ಚ ಮುಚ್ಚಿದ ಕೆಂಡದಂಥ ಪರಿಸ್ಥಿತಿ ಮುಂದುವರೆದಿದೆ. ಯಾಕೆಂತ ಹೇಳಿದರೆ ಏನು ಈ ಒಂದು ಕೋಮು ಸಂಘರ್ಷ, ಕೋಮು ಸೌಹಾರ್ದತೆಗೆ ಧಕ್ಕೆಯಾಗುವಂಥ ಸಂದರ್ಭದಲ್ಲಿ ಇದು ಬೇಗ ಸರಿಯಾಗೋದಿಲ್ಲ. ಅಲ್ಲಲ್ಲಿ ಏನು ಶಾಂತಿಯುತವಾದ ಪರಿಸ್ಥಿತಿ ಕಂಡು ಬಂದರೂ ಕೂಡ ಆ ಹೀಟ್ ಇನ್ನೂ ಕಡಿಮೆ ಆಗಿಲ್ಲ, ಬೂದಿ ಮುಚ್ಚಿದ ಕೆಂಡದಂಥ ಪರಿಸ್ಥಿತಿಯೇ ಇರುವಂಥದ್ದು. ಅದಕ್ಕೋಸ್ಕರ ನಾಳೆ ಸಂಜೆವರೆಗೂ ಕೂಡ ಇಡೀ ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ, ಮಂಗಳೂರು ಕಮಿಷನರೇಟ್ ವ್ಯಾಪ್ತಿ ಸೇರಿದಂತೆ ಇಡೀ ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ B N S act one sixty three ಪ್ರಕಾರ ನಿಷೇಧಾಜ್ಞೆಯನ್ನ ಮುಂದುವರಿಸಿದ್ದಾರೆ.
Very importantly ಏನು ಅಂದರೆ ಈ ಜನ ಮುಖಂಡರು ಯಾರ ಮಾತನ್ನು ಕೇಳ್ತಾರೆ ಅಂತಂದರೆ ಧಾರ್ಮಿಕ ಮುಖಂಡರ ಮಾತನ್ನು ಕೇಳ್ತಾರೆ, ನಾಯಕರ ಮಾತನ್ನು ಕೇಳ್ತಾರೆ.
ಸೊ ಈಗಲೂ ಕೂಡ ಅದು ಚಾಲ್ತಿಯಲ್ಲಿರುವಂಥದ್ದು.
ಈ ರೀತಿ ಏನಾದರೂ ಶಾಂತಿ ಸಭೆಗಳನ್ನು ಸೇರಿಸಿ ತಪ್ಪು ಸಂದೇಶಗಳು ರವಾನೆ ಆಗಬಾರ್ದು, ನಾವೆಲ್ಲರೂ ಕೂಡ ಶಾಂತವಾಗಿರೋಣ ಅನ್ನುವಂಥ ಏನಾದರೂ ಶಾಂತಿ ಸಭೆಗಳು ಅದ್ರ ಬಗ್ಗೆ ಏನಾದರೂ ಯೋಚನೆ ಮಾಡ್ತಾ ಇದ್ದಾರಾ?
ಸದ್ಯಕ್ಕೆ ಅಂತ ಶಾಂತಿ ಸಭೆಗಳು ಯಾವುದು ಕೂಡ ನಿಗದಿಯಾಗಿಲ್ಲ. ಆದರೆ ಪುತ್ತೂರು ಮುಸ್ಲಿಂ ಒಕ್ಕೂಟ ಒಂದು ಪತ್ರಿಕಾಗೋಷ್ಠಿಯನ್ನು ಮೂರು ಗಂಟೆಗೆ ಕರೆದಿರುವಂಥದ್ದು, ಮತ್ತೆ ಎಸ್ ಡಿ ಪಿ ಐ ಪಕ್ಷ ಇವತ್ತು ಕೂಡ ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು. ಸದ್ಯಕ್ಕೆ ಧಾರ್ಮಿಕ ಸಭೆಗಳು, ಧಾರ್ಮಿಕ ಅಂದರೆ ಪರಸ್ಪರ ಧಾರ್ಮಿಕ ಸಭೆಗಳು ಯಾವುದು ಕೂಡ ಇನ್ನೂ ಕೂಡ ನಿಗದಿಯಾಗಿಲ್ಲ. ಆದರೆ ಸದ್ಯಕ್ಕೆ ಕೆಲವೊಂದು ಪತ್ರಿಕಾಗೋಷ್ಠಿಗಳು ಇವತ್ತು ಸಾಕಷ್ಟು ಇಟ್ಕೊಂಡಿರುವಂಥದ್ದು. ಸೊ ಅದರಲ್ಲಿ ಅವ್ರು ಏನು ಸ ಹೇಳ್ತಾರೆ ಅನ್ನೋದನ್ನು ನಾವು ನೋಡಬೇಕಾಗಿದೆ. ಅದು ಒಂದು ಕಡೆ ಆದರೆ ಇನ್ನೊಂದು ಕಡೆ ಕಾಂಗ್ರೆಸ್ ರಾಜೀನಾಮೆ ಪರ್ವ, ಅಂದರೆ ಅಲ್ಪಸಂಖ್ಯಾತ ಘಟಕದಲ್ಲಿ ಇರುವಂತಹ ಎಲ್ಲ ಪೋಸ್ಟ್ನಲ್ಲಿ ಇರುವಂಥವರು ಕೂಡ ಈ ರಾಜೀನಾಮೆ ಕೊಡಲಿಕ್ಕೆ, ಸಾಮೂಹಿಕ ರಾಜೀನಾಮೆ ಕೊಡಲಿಕ್ಕೆ ಮುಂದಾಗಿರುವಂಥದ್ದು. ಸದ್ಯಕ್ಕೆ ಏನು ಜಿಲ್ಲಾ ಉಪಾಧ್ಯಕ್ಷರಾಗಿದ್ದಂತಹ ಮಾಜಿ ಮೇಯರ್ ಅಶ್ರಫ್ ಕೂಡ ರಾಜೀನಾಮೆ ಕೊಟ್ಟಿದ್ದಾರೆ. ಅದೇ ರೀತಿ ಸಾಕಷ್ಟು ಒಂದು ಸಣ್ಣ ಸಣ್ಣ ಪೋಸ್ಟ್ನಲ್ಲಿರುವಂಥ ಎಲ್ಲ ಅಲ್ಪಸಂಖ್ಯಾತ ಘಟಕದ ಪದಾಧಿಕಾರಿಗಳು ಕೂಡ ಈಗ ರಾಜೀನಾಮೆಯನ್ನು ಕೊಟ್ಟಿರುವಂಥದ್ದು. ಇವತ್ತು ಶಾದಿ ಮಾಲ್ನಲ್ಲಿ ಎಲ್ಲರೂ ಕೂಡ ಸಾಕಷ್ಟು ಎಷ್ಟು ಜನರು ರಾಜೀನಾಮೆಯನ್ನು ಕೊಡ್ತಾರೆ ಅನ್ನೋದನ್ನು ಎರಡೂವರೆಗೆ ಅವರು ಘೋಷಣೆಯನ್ನ ಮಾಡಲಿದ್ದಾರೆ. ಸೊ ಇದು ಒಂದು ಕಡೆ ನಡೀತಾ ಇದೆ. ಸೊ ಇವರ ಆರೋಪ ಇರುವಂಥದ್ದು ಸರ್ಕಾರ ಇಂಥ ಹತ್ಯೆಗಳನ್ನು ತಡೀತಾ ಇಲ್ಲ, ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಈ ಒಂದು ಏನು ಅಬ್ದುಲ್ ರಹಿಮಾನ್ ಕೊಲೆಯನ್ನು ವೈಯಕ್ತಿಕ ಕೊಲೆ ಅಂತ ಹೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ಅದನ್ನ ವಾಪಸ್ ತೆಗೆದುಕೊಳ್ಬೇಕು, ಅದು ವೈಯಕ್ತಿಕ ಕೊಲೆ ಅಲ್ಲ ಅನ್ನೋದು ಈ ಒಂದು ಅಲ್ಪಸಂಖ್ಯಾತ ಘಟಕದ ಈ ಈ ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳ ಒಂದು ವಾದ ಆಗಿರುವಂಥದ್ದು. ಸದ್ಯಕ್ಕೆ ಇಂಥದ್ದೊಂದು ಹೇಳಿಕೆಗಳು ರಾಜಕೀಯ ತಿರುವು ಇದನ್ನ ಪಡ್ಕೊಳ್ತಾ ಇರುವಂಥದ್ದು. ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಪರ್ಯಾಯ ಪಕ್ಷವನ್ನು ನಾವು ನೋಡ್ಕೊಳ್ಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯ ಸಂದೇಶವನ್ನು ಕಾಂಗ್ರೆಸ್ಗೆ ಇಲ್ಲ ಅಲ್ಪಸಂಖ್ಯಾತ ಮುಖಂಡರುಗಳು ಮತ್ತೆ ಆ ಒಂದು ಕಾರ್ಯಕರ್ತರುಗಳು ರವಾನಿಸ ರವಾನೆ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಈಗ ಇದು ರಾಜಕೀಯ ತಿರುವನ್ನು ಕೂಡ ಪಡ್ಕೊಳ್ತಾ ಇರುವಂಥದ್ದು. ಅಂದರೆ ಏನು ಜಿಲ್ಲೆಗೆ ಗೃಹ ಸಚಿವರು ಇರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರು, ಮುಖ್ಯಮಂತ್ರಿಗಳೇ ಖುದ್ದು ಭೇಟಿ ನೀಡಬೇಕು ಅನ್ನೋದು ಅವರ ಆಗ್ರಹ ಇರುವಂಥದ್ದು. ಆದರೂ ಕೂಡ ಯಾರು ನಿನ್ನೆಯಿಂದ ಇಲ್ಲಿವರೆಗೂ ಯಾರು ಕೂಡ ಭೇಟಿ ನೀಡಿಲ್ಲ. ಸದ್ಯಕ್ಕೆ ಏನು ದಕ್ಷಿಣ ಕನ್ನಡ ಜಿಲ್ಲಾದ್ಯಂತ ಪೊಲೀಸ್ ಬಂದೋಬಸ್ತು ಮುಂದುವರೆದಿದೆ. ಇವತ್ತು ಸಾಕಷ್ಟು ಬೆಳವಣಿಗೆಗಳಾಗಲಿಕ್ಕೆ ಇದೆ. ಅಲ್ಲಲ್ಲಿ ಮೀಟಿಂಗ್ಗಳು, ಪ್ರೆಸ್ ಮೀಟ್ಗಳಿದೆ, ಮೀಟಿಂಗ್ಗಳಿದೆ, ಪೊಲೀಸ್ ಅಧಿಕಾರಿಗಳ ಸಭೆಗಳಿದೆ. ಶಾಂತಿಯನ್ನು ಕಾಪಾಡಲಿಕ್ಕೆ ಅಧಿಕಾರಿಗಳು ಏನೇನು ಕ್ರಮ ಕೈಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಅಲ್ಲಲ್ಲಿ ಅಲ್ಲ ಸ್ಥಳೀಯ ಮುಖಂಡರುಗಳನ್ನು ಕರೆದು ಪೊಲೀಸರು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ನಿನ್ನೆ ರಾತ್ರಿ ಕೂಡ ಇಡೀ ಪೊಲೀಸ್ ಬಿಗಿ ಬಂದೋಬಸ್ತಿತ್ತು.
ಓಕೆ
ಅದ್ರ ಜೊತೆಗೆ ಮಳೆ ಕೂಡ ಇರೋದ್ರಿಂದ ಅಧಿಕಾರಿಗಳು ಭಾರಿ ಹರಸಾಹಸ ಪಡ್ತಾನೆ ಇದ್ದಾರೆ ಅಂತಾನೆ ಹೇಳ್ಬೋದು ರಂಗನಾಥ್.
ಓಕೆ ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ನೋಡಿ, ಎಸ್ ಡಿ ಪಿ ಐ ಆ ಕಡೆಗೆ ತುಂಬ ಸ್ಟ್ರಾಂಗ್ ಇದೆ. ಏನಾದರೂ ಈ ಕಾಂಗ್ರೆಸ್ ನಾಯಕರು ಈ ರೀತಿ ರಾಜೀನಾಮೆ ಕೊಟ್ಟರೆ ಅವ್ರನ್ನ ಎಳ್ಕೊಳ್ಳಿಕ್ಕೆ ಸಿದ್ಧವಾಗಿರುತ್ತೆ ಯಾವಾಗಲೂ ಕೂಡ. ಕಾಂಗ್ರೆಸ್ ಈ ನಿಟ್ಟಿನಲ್ಲೂ ಕೂಡ ಬಹಳ ಎಚ್ಚರಿಕೆಯ ಹೆಜ್ಜೆಯನ್ನು ಇಡಬೇಕು. ಯಾವ ರೀತಿ ಮನವೊಲಿಸ್ತಾರೆ ನೋಡೋಣ.